ಹನುಮಂತಯ್ಯನವರ ಎಪ್ಪತ್ತೈದು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ನಲವತ್ತ ನಾಲ್ಕು ವರ್ಷ ಆಗಿದೆ ಹನುಮಂತಯ್ಯನವರು ಚೀಫ್ ಮಿನಿಸ್ಟರ್ ಆಗಿ, ಎಪ್ಪತ್ತೈದು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ. ಅವರು ಒಂದು ಕೊನೆ ಆಸೆ, ನನ್ನನ್ನು ವಿಧಾನಸೌಧ ಸುತ್ತಲೂ ನೀವು ಮೆರವಣಿಗೆ ಮಾಡಬೇಕು ಅಂತ. ಅದನ್ನು ಅವತ್ತಿನ ಕಾಲದಲ್ಲಿ ನಡೆದಿತ್ತು. ಈಗ ನಮ್ಮ ಸರ್ಕಾರಗಳು ಬಂದು ವಿಧಾನಸೌಧದ ಮುಂದೆ ಅವರ ಪುತ್ಥಳಿನ ಹಾಕಿ ಇದನ್ನು ಹನುಮಂತಯ್ಯನವ್ರ ಗೇಟ್ ಅಂತಲೇ ನಾವು ಇಟ್ಟಿದ್ದೇವೆ. ನಮ್ಮ ಶ್ರೀಪಾದ್ ಇಲ್ಲೇ ಇದ್ದಾರೆ. ನಮ್ಮ ರಾಷ್ಟ್ರಪತಿಯಾಗಿದ್ದಂಥ ದಿವಂಗತ ಇಲ್ಲ ಸರ್ ಮುಖರ್ಜಿಯವರು ಕೊನೆ ಕಾರ್ಯಕ್ರಮ ಅವರು ಇಲ್ಲೇನೆ.
ಜೈಲ್ ಸಿಂಗ್ ಮುಖರ್ಜಿ ಅವರ ಮಾಡಿದಿಲ್ಲೇನೆ ಇಲ್ಲೇನೆ
ಅವರು ರಾಷ್ಟ್ರಪತಿಗೆ ಅರ್ಜಿ ಹಾಕಕ್ಕೆ ಮುಂಚಿತವಾಗಿ ಹೋಗಿ ಅವರು ಇಲ್ಲಿಂದನೇ ಲಾಸ್ಟ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಬ್ಯಾಂಕ್ವೆಟ್ ಹಾಲಲ್ಲೇ ಮಾಡಿ ಹನುಮಂತಯ್ಯನವ್ರಿಗೆ ಅವರು ಸ್ಮರಿಸ್ಬಿಟ್ಟು ಅವತ್ತು ನನ್ನ ಮುಖಂಡತ್ವದಲ್ಲೇ ನಾನು ಶ್ರೀಪಾದೆಲ್ಲ ಸೇರಿ ಅವತ್ತು ಕಾರ್ಯಕ್ರಮನ ನಾವು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬಂದಿದ್ದೆವು.
ಬ್ಯಾಂಕ್ವೆಟ್.
ಇವತ್ತು ಅವ್ರ ಬದುಕಿನಲ್ಲಿ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅಂತ ಹೇಳ್ತೀವಲ್ಲ, ಇದು ಸಾಕ್ಷಿ ಗುಡ್ಡೆ. ಇವತ್ತು ಇದೇನಾದ್ರು ದಾವಣಗೆರೆಗೋ ಹುಬ್ಳಿ ಧಾರವಾಡಗೋ ಹೋಗಿದ್ದಿದ್ರೆ ಬೆಂಗಳೂರಿಗೆ ಇಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಸಿಗ್ತಿರ್ಲಿಲ್ಲ. ಈಗ ನಾವು ಗಡಿ ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ಸುವರ್ಣಸೌಧ ಅಲ್ಲಿ ಮಾಡಿದ್ದೇವೆ. ಹಾಗೆ ಇವತ್ತು ಇಡೀ ಬೆಂಗಳೂರು ಸರ್ಕಾರದ ಒಂದು ದೊಡ್ಡ ಭವ್ಯ ಕಚೇರಿ ಯಾವುದು ಇತ್ತು ಅಂದರೆ ಈಗಿನ ಕಾಲದಲ್ಲಿ, ಆವತ್ತಿನ ಕಾಲದಲ್ಲಿ ಹಿಂದೆ ಅಟಾರ ಕಚೇರಿ ಅಂತ ಕಟ್ಟಿ ಅಲ್ಲಿ ನಡೀತಾ ಇತ್ತು. ಅದು ಬಿಟ್ಟರೆ ಇದೇ ದೊಡ್ಡ ಭವ್ಯ ಕಟ್ಟಡ. ಇದನ್ನು ಎಲ್ಲ ವಿಶ್ವದ ಅನೇಕರೆಲ್ಲ ಬಂದು ಎಲ್ಲ ನೋಡಿದ್ದಾರೆ. ಸೊ ಅವರ ಸರಳತೆ ಇದೆಯಲ್ಲ, ಆಮೇಲೆ ಎಲ್ಲ ಧರ್ಮ ಎರಡು ರೂಪಾಯಿಗೆ ಭಗವದ್ಗೀತೆ ಪುಸ್ತಕ ಕೂಡ ಕನ್ನಡ ಕಲ್ಚರ್ ಇಲಾಖೆಗೆ ಒಂದು ಹೊಸ ರೂಪ ಕೊಟ್ಟವರು ಅವರು. ರಾಮನಗರ ಕುಲೋಸ್ಪೇಟೆ ಅಂತಿತ್ತು, ಅದಕ್ಕೆ ರಾಮನಗರ ಅಂತ ಹೆಸರಿಟ್ಟು ಅವರು ರಾಮನ ಮಹಾಭಕ್ತ, ಆಂಜನೇಯನ ಮಹಾಭಕ್ತ ಅವರು, ಆಂಜನೇಯನ ಕಳಿಸೋರು. ಪಾಂಡುಪುರಕ್ಕೆ ಹೆಸರಿಟ್ಟವರು ಅವರೇನೆ, ಪಾಂಡುಪುರ ಅಂತ ಹೆಸರಿಟ್ಟವರು ಅವರು. ಸೊ ಹಂಗೆ ಒಬ್ಬ ಧೀಮಂತ ಆಡಳಿತಗಾರ, ರೈಲ್ವೆ ಮಂತ್ರಿಯಾಗಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತಕ್ಕೆ ಒಂದು ದೊಡ್ಡ ಹೊಸ ರೂಪವನ್ನು ಕೊಟ್ಟಂಥ ಒಬ್ಬ ಶ್ರೇಷ್ಠ ನಾಯಕ. ಅವ್ರನ್ನ ಸ್ಮರಣೆ ಮಾಡೋಂಥ ಒಂದು ಭಾಗ್ಯ ಇವತ್ತು ನಮ್ಮೆಲ್ಲರೂ ಕೂಡ ಸಿಕ್ಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.